ಹಸಿರು ಇಂಧನವನ್ನು ಉತ್ತೇಜಿಸುವಲ್ಲಿನ ಇವರ ಪ್ರಯತ್ನಗಳಿಗೆ ಮನ್ನಣೆಯಾಗಿ ಶ್ರೀ ಫಾರೂಕ್ ಅವರಿಗೆ ಕರ್ನಾಟಕ ರಾಜ್ಯದ ಪವನಶಕ್ತಿಯ ಅಭಿವೃದ್ಧಿಗೆ ಅತ್ಯುನ್ನತ ಕೊಡುಗೆಗಾಗಿ ನೀಡುವ ಪ್ರತಿಷ್ಠಿತ ರಾಜೀವ್ ಗಾಂಧಿ ಊರ್ಜಾ ದಿವಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವು ಇಪ್ಪತ್ತನೇ ಆಗಸ್ಟ್ ಎರಡು ಸಾವಿರದ ನಾಲ್ಕರಂದು ಮತ್ತು ಇಪ್ಪತ್ತನೇ ಆಗಸ್ಟ್ ಎರಡು ಸಾವಿರದ ಐದರಂದು ದೆಹಲಿಯ ಮತ್ತು ಕರ್ನಾಟಕದಲ್ಲಿ ನಡೆಯಿತು. ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ವಿಂಡ್ ಫಾರ್ಮ್ಗಳ ಅಭಿವೃದ್ಧಿಗಾಗಿ ಮೂಲ ಸೌಕರ್ಯಗಳನ್ನು ಒದಗಿಸಿದ ಮೊದಲ ಕಂಪನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಎರಡು ಸಾವಿರನೇ ಇಸವಿಯ ಆರಂಭದಲ್ಲಿ ಪ್ರೆಸ್ಟೀಜ್ ಗ್ರೂಪ್, ಗೋದ್ರೇಜ್ ಗ್ರೂಪ್ ಮುಂತಾದ ಪ್ರಮುಖ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ ಡೆವಲಪರ್ಗಳ ಸಹಯೋಗದೊಂದಿಗೆ ಶ್ರೀ ಫಾರೂಕ್ ಇವರು ರಿಯಾಲ್ಟಿ ವ್ಯವಹಾರದಲ್ಲಿ ತೊಡಗಿದರು. ಮಂಗಳೂರಿನಲ್ಲಿ ದೊಡ್ಡ ರಿಟೇಲ್ ಶಾಪಿಂಗ್ ಮಾಲ್ ಆಗಿರುವ ನೆಕ್ಸಸ್ ಮ್ಯಾಟನ್ ಫೋರಂ ಫಿಜಾ ಇದರ ಸಾಕ್ಷಿಯಾಗಿದೆ. ಫಾರೂಕ್ ಅವರು ಭಾರತದ ಕರ್ನಾಟಕ ರಾಜ್ಯದ ಪ್ರಮುಖ ನೀತಿ ನಿರೂಪಕರಲ್ಲಿ ಒಬ್ಬರಾಗಿದ್ದಾರೆ ಮತ್ತು.
ಗೌರವಿಸಲಾಗ್ತಾ ಇದೆ.
ಇಂಪ್ಯಾಕ್ಟ್ ಆಗಲಿ, ಎಕನಾಮಿಕ್ ಇಂಪ್ಯಾಕ್ಟ್ ಆಗಲಿ, ಅಥವಾ ಎನ್ವೈರನ್ಮೆಂಟ್ ಇಂಪ್ಯಾಕ್ಟ್ ಆಗಲಿ, ಯಾವುದಾದ್ರೂ ಕರೆಕ್ಟ್ ಆಗಿ ಇದು ವಿಮರ್ಶೆ ಮಾಡಿದಾರೆ ಅಂತೇಳಿ ಮತ್ತೆ ನಾವು ಕಳಿಸಿ ಅದನ್ನು ನೀವಿ ಸಂಸ್ಥೆಗೆ ಅದು ಕೊಟ್ಟು ಅಧ್ಯಯನ ಮಾಡಿ ಕೊಟ್ಟೆವು. ಅಧ್ಯಯನ ಮಾಡಿ ಕೊಟ್ಟಾಗ ಪರಿಸ್ಥಿತಿ ಬಹಳ ಇದೆ. ಯಾಕಂದ್ರೆ ನಾವು we have to see that focus Mangalore being a such a contribution to the ನಮ್ಮಲ್ಲಿ ಜಿ ಎಸ್ ಟಿ ಎಷ್ಟಾಗಿಲ್ಲ. ಅಲ್ಲಿ ಮಾರಿದ ಪೆಟ್ರೋಲ್ಗೆ ನೂರು ರೂಪಾಯಿ, ಅಲ್ಲಿ ಜನರಿಗೂ ಅದೇ ರೇಟು, ಡೆಲ್ಲಿ ಹೋದ್ರು ಅದೇ rate. But there is nothing concession. But every budget Karnataka budget ಅಲ್ಲಿ ನಮ್ಮ ಮಂಗಳೂರಿಗೆ ಅದು ನಿರ್ಲಕ್ಷ್ಯ. ನಾ ಅದೇ ಹೇಳಿದ್ರೆ ಸದಾನಂದ ಗೌಡರು ಕಂಟಿನ್ಯೂ ಆಗಿ ಒಂದು ಕೆಲವು ವರ್ಷ ಮುಖ್ಯಮಂತ್ರಿ ಆಗಿದ್ರೆ ಇಷ್ಟು ಸಮಸ್ಯೆ ಇಲ್ಲ. ಎಲ್ಲದಕ್ಕೂ ನಮಗೆ ದುರಾದೃಷ್ಟ ಏನಂದ್ರೆ, ತಾವು ಆ ಒಂದು ರೈಲ್ವೆ ಮಂತ್ರಿ ಇದ್ದ ಸಂದರ್ಭದಲ್ಲಿ ಕಂಟಿನ್ಯೂ ಆಗಿದ್ದರೆ ಇವತ್ತು ಮಂಗಳೂರು ಬಂದರಿಂದ ಬೆಂಗಳೂರಿಗೆ ಕನೆಕ್ಟ್ ಮಾಡಬೇಕಾದ್ರೆ we need to have ಆ ಒಂದು ಸತತವಾಗಿ ಒಂದು ನಿಮಿಷ ಅದೇ ಆಯ್ತು. ಸೊ ಇದನ್ನು ಒಂದು ಎರಡು ಸತತವಾಗಿ ನಮ್ದು ಟನೆಲ್ ರೋಡ್ ತಾವು ನಿಮಗೆ ಪ್ರಪೋಸಲ್ ಕೊಟ್ಟಿದ್ರ ಒಂದಲ್ಲ ಒಂದು ಕಾರಣದಲ್ಲಿ ಟನೆಲ್ ರೋಡ್ ಆಗ್ತಾನೆ ಇಲ್ಲ. ಅದಾದ್ರೆ ಒಂದು ರೈಲ್ವೆ ಕನೆಕ್ಟ್ ಕೊಟ್ರೆ ಇವತ್ತು ಕೊಚ್ಚಿಂದ ಮಂಗಳೂರಿಗೆ four four and half hours ಅಲ್ಲಿ ನಮ್ಮ.